ಹಾಯ್ ಸ್ನೇಹಿತರೆ, ಇಂದು ನಾನು ಕರ್ನಾಟಕ ವಿದ್ಯಾರ್ಥಿ ವೇತನ ಯೋಜನೆ ಕುರಿತು ಸರ್ಕಾರದ ವಿವಿಧ ಸ್ಕಾಲರ್ಶಿಪ್ ಪಡೆಯಲು ಅರ್ಜಿ ಸಲ್ಲಿಸುವುದು ಹೇಗೆ, ಯಾವೆಲ್ಲ ಸ್ಕಾಲರ್ಶಿಪ್ಗಳಿವೆ, ಯಾವೆಲ್ಲ ಸಮುದಾಯಗಳಿಗೆ ಎಷ್ಟೆಲ್ಲ ಸ್ಕಾಲರ್ಶಿಪ್ ಇದೆ, ಯಾವ್ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಎಷ್ಟೆಲ್ಲ ಸ್ಕಾಲರ್ಶಿಪ್ ಇದೆ ಎಂಬುದನ್ನು ಪ್ರತಿಯೊಂದು ನಾನು ಇಲಾಖೆಯವರು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಹಾಗಾಗಿ ನಾನು ಇದನ್ನೊಂದು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀನಿ. ಸೊ ಈ ಮೊದಲನೇ ಭಾಗದಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಹಾಗೆ ಏನೆಲ್ಲ ಮಾಹಿತಿ ಇದೆ ಅಂದರೆ ವಿಕಲಚೇತನ ಸಂಬಂಧಪಟ್ಟಾಗೆ ಈ ಥರ ಇರ್ತಕ್ಕಂಥ ಎಲ್ಲ ಮಾಹಿತಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ಹಂತ ಹಂತವಾಗಿ ನೀವೆಲ್ಲರೂ ಕೂಡ ಅದನ್ನು ನೋಡ್ತಾ ಹೋಗಿ. ಸೊ ಮೊದಲನಾಗಿ ರಾಜ್ಯ ಸರ್ಕಾರದ ಹಲವಾರು ವಿದ್ಯಾರ್ಥಿ ವೇತನ ಪ್ರಯೋಜನಗಳನ್ನು ಅರ್ಹ ವಿದ್ಯಾರ್ಥಿಗಳಿಗೆ ಒಂದೇ ಕಡೆ ತಲುಪಿಸುವ ಉದ್ದೇಶದಿಂದ ವಿದ್ಯಾರ್ಥಿ ವೇತನ ಯೋಜನೆಯನ್ನು ರೂಪಿಸಲಾಗಿದೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಥವಾ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಮೂಲಕ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನದ ಪ್ರಯೋಜನಗಳನ್ನು ಅರ್ಜಿ ಸಲ್ಲಿಸಿ ಪಡೆಯಬಹುದಾಗಿದೆ. ಸೊ ವಿದ್ಯಾರ್ಥಿ ವೇತನ ತಂತ್ರಾಂಶವು ಸರ್ಕಾರಿ ವಿದ್ಯಾರ್ಥಿ ವೇತನಗಳಿಗೆ ಸುಲಭ ಮತ್ತು ವಿಶ್ವಾಸಾರ್ಹ ಪ್ರವೇಶಕ್ಕಾಗಿ ಏಕೈಕ ವೇದಿಕೆಯಾಗಿದೆ. ಸರ್ಕಾರದಾದ್ಯಂತ ವಿದ್ಯಾರ್ಥಿಗಳಿಗೆ ಪ್ರಕ್ರಿಯೆಯನ್ನು ಸರಳಗೊಳಿಸಲು ನಿರ್ಮಿಸಲಾದ ಈ ಪೋರ್ಟಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು, ವಿದ್ಯಾರ್ಥಿ ವೇತನ ಸ್ಥಿತಿಯನ್ನು ಅನ್ವಯಿಸಲು, ನವೀಕರಣವನ್ನು ಮತ್ತು ಟ್ರ್ಯಾಕ್ ಮಾಡಲು ಪಾರದರ್ಶಕ ಹಾಗೂ ಡಿಜಿಟಲ್ ಸ್ನೇಹಿ ವಿಧಾನವನ್ನು ಖಾತ್ರಿಪಡಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಏನಿದು ವಿದ್ಯಾರ್ಥಿ ವೇತನ ಯೋಜನೆ ಎಂಬುದನ್ನು ನೋಡ್ತಾ ಹೋಗೋಣ. ಸೊ ವಿದ್ಯಾರ್ಥಿ ವೇತನ ತಂತ್ರಾಂಶ ಎಂದರೇನು? ಸೊ ನಾವು ಕರ್ನಾಟಕ ಸರ್ಕಾರವು ಆರ್ಥಿಕವಾಗಿ ದುರ್ಬಲ ವರ್ಗದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ವಿದ್ಯಾರ್ಥಿ ವೇತನ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಶಾಲಾ ಶುಲ್ಕ, ಪುಸ್ತಕಗಳು ಮತ್ತು ಇತರ ಅಗತ್ಯಗಳಂತಹ ಶೈಕ್ಷಣಿಕ ವೆಚ್ಚಗಳನ್ನು ಭರಿಸಲು ಈ ಸಹಾಯ ಮಾಡುತ್ತದೆ. ಅರ್ಹತೆ ಪಡೆಯಲು ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಕೆಲವು ಆದಾಯದ ಮಾನದಂಡಗಳನ್ನು ಪೂರೈಸಬೇಕು ಮತ್ತು ಮಾನ್ಯತೆ ಪಡೆದ ಶಾಲೆ ಅಥವಾ ಕಾಲೇಜುಗಳಲ್ಲಿ ದಾಖಲಾಗಬೇಕಾಗುತ್ತದೆ. ಅರ್ಜಿ ಪ್ರಕ್ರಿಯೆಯು ಸಾಮಾನ್ಯವಾಗಿ ಆನ್ಲೈನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಬಹುದಾಗಿದೆ. ಸೊ ಅದನ್ನು ಮುಂದಿನ ಹಂತಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ಅಗತ್ಯ ದಾಖಲಾತಿಗಳು ಏನು ಬೇಕಪ್ಪ ಅಂದರೆ ಈ ಒಂದು ಇದಕ್ಕೆ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸುವುದು ಮತ್ತು ಕೆಲವೊಮ್ಮೆ ಆದಾಯದ ಪುರಾವೆಗಳನ್ನು ಒದಗಿಸಬೇಕಾಗುತ್ತದೆ. ಸೊ SSP ವಿದ್ಯಾರ್ಥಿ ವೇತನವು ಶಿಕ್ಷಣವನ್ನು ಹೆಚ್ಚು ಸುಲಭವಾಗಿ ಮತ್ತು ಕೈಗೆಟುಕುವಂತೆ ಮಾಡುವ ಗುರಿಯನ್ನು ಹೊಂದಿದೆ. ಹಣಕಾಸಿನ ಹೊರೆಯನ್ನು ಸರಾಗಗೊಳಿಸುವ ಮೂಲಕ ಈ ಒಂದು ವಿದ್ಯಾರ್ಥಿ ವೇತನವು ಹೆಚ್ಚಿನ ವಿದ್ಯಾರ್ಥಿಗಳನ್ನು ಮತ್ತು ಶಿಕ್ಷಣವನ್ನು ಮುಂದುವರಿಸಲು ಅನುಕೂಲವಾಗುವಂಥ ಒಂದು ವ್ಯವಸ್ಥೆಯಾಗಿದೆ. ವಿದ್ಯಾರ್ಥಿ ವೇತನವನ್ನು ಒದಗಿಸುವ ಪ್ರಮುಖ ಇಲಾಖೆಗಳು ಯಾವಂದರೆ ಒಂದು ಸಮಾಜ ಕಲ್ಯಾಣ ಇಲಾಖೆ, ಬುಡಕಟ್ಟು ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಹಾಗಾಗಿ ಈ ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕೆಂಬುದನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳು ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸ್ಥಿತಿ ಮತ್ತು ಟ್ರ್ಯಾಕಿಂಗ್ ಮಾಡಬೇಕಂದ್ರೆ ಅರ್ಜಿದಾರರು ತಮ್ಮ ಅರ್ಜಿ ಸ್ಥಿತಿಯನ್ನು ನೈಜ ಸಮಯದಲ್ಲಿ ಪರಿಶೀಲಿಸಬಹುದಾಗಿದೆ. ಇದನ್ನು ಮಾಡಲು ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಐಡಿಗಳನ್ನು ಲಾಗಿನ್ ಮಾಡ್ಬೋದು. ಆದರೆ ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿಗಳು ಶಾರ್ಟ್ಸ್ ಐಡಿ ಮಾಡೋದು ತಮ್ಮ ಸ್ಥಿತಿಯನ್ನು ಪರಿಶೀಲಿಸಬಹುದಾಗಿದೆ. ಸೊ ಹಾಗಾಗಿ ಇದನ್ನು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಐಡಿಯೊಂದಿಗೆ ಲಾಗಿನ್ ಮಾಡ್ಬೋದು. ಆದರೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳು ಸ್ಯಾಟ್ಸ್ ಐಡಿಯನ್ನು ಬಳಸಿಕೊಂಡು ಪರಿಶೀಲಿಸಬಹುದು. ದಾಖಲಾತಿಗಳ ನಿರ್ವಹಣೆ, ವಿದ್ಯಾರ್ಥಿಗಳು ಅಗತ್ಯ ದಾಖಲಾತಿಗಳನ್ನು ಅಪ್ಲೋಡ್ ಮಾಡ್ಬೋದಾಗಿದೆ ಮತ್ತು ನಿರ್ವಹಿಸಬಹುದಾಗಿದೆ. ಸೊ ಹೀಗಾಗಿ ಮೆಟ್ರಿಕ್ ನಂತರ ಮತ್ತು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳು ಸ್ಯಾಟ್ಸ್ ನಂಬರನ್ನು ಹಾಕಿ ತಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಮೆಟ್ರಿಕ್ ನಂತರದ ಅಭ್ಯರ್ಥಿಗಳು ಐಡಿ ನಂಬರ್ನ ಯೂಸ್ ಮಾಡಬೇಕಾಗುತ್ತದೆ ತಮ್ಮ ಸ್ಟೇಟಸನ್ನು ಪರಿಶೀಲನೆ ಮಾಡಲು. ಸೊ ಅಧಿಸೂಚನೆ ಏನಪ್ಪ ಅಂದರೆ, ಅರ್ಜಿ ಸ್ಥಿತಿ ಮತ್ತು ವಿದ್ಯಾರ್ಥಿ ವೇತನದ ವಿತರಣೆಯ ಕುರಿತು ಪೋರ್ಟಲ್ ನವೀಕರಣಗಳನ್ನು ಒದಗಿಸುತ್ತದೆ. ದೋಷ ಪರಿಹಾರ ಏನಪ್ಪ ಅಂದರೆ, ದೋಷಪೂರಿತ ಎಂದು ಫ್ಲ್ಯಾಗ್ ಮಾಡಲಾದ ಅರ್ಜಿಗಳನ್ನು ವಿದ್ಯಾರ್ಥಿಗಳು ಸರಿಪಡಿಸಬಹುದು ಮತ್ತು ಮರು ಸಲ್ಲಿಸಬಹುದು. ವಿದ್ಯಾರ್ಥಿ ವೇತನ ಮಾಹಿತಿ, ಲಭ್ಯ ಇರುವ ವಿದ್ಯಾರ್ಥಿ ವೇತನಗಳು, ಅರ್ಹತೆ ಮತ್ತು ಗಡುವಿನ ಕುರಿತು ಪೋರ್ಟಲ್ ವಿವರಗಳನ್ನು ಒದಗಿಸುತ್ತದೆ. ಸೊ ಅದನ್ನು ಮುಂದೆ ನಿಮಗೆ ತೋರಿಸ್ತಾ ಹೋಗ್ತದೆ ಯಾವ ಯಾವ ರೀತಿ ಪೋರ್ಟಲಲ್ಲಿದೆ ಎಂಬುದನ್ನು ಈಗ ಇಲ್ಲಿ ಬರುತ್ತೆ ನೋಡಿ. ಇವಾಗ ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿ. ಸೊ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಮೂಲಕ ವಿವಿಧ ಇಲಾಖೆಗಳ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ. ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು, ಸ್ಥಿತಿಯನ್ನು ಅನ್ವಯಿಸುವುದು, ನವೀಕರಿಸಲು ಮತ್ತು ಟ್ರ್ಯಾಕ್ ಮಾಡಲು ತಂತ್ರಾಂಶ ನೆರವು. ಸೊ ಈ ರೀತಿ ಇರ್ತಕ್ಕಂಥ ಇವುಗಳನ್ನು ಎಲ್ಲವನ್ನು ಮಾನದಂಡವನ್ನು ಓದ್ಕೊಳ್ರಿ. ಅದೇ ರೀತಿ SSP ವಿದ್ಯಾರ್ಥಿಗಳಿಗೆ ಅರ್ಹತಾ ಮಾನದಂಡಗಳು. ರಾಜ್ಯ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳು ಈ ಕೆಳಗಿನ ಸಾಮಾನ್ಯ ಅರ್ಹತಾ ಅವಶ್ಯಕತೆಗಳನ್ನು ಪೂರೈಸಬೇಕು. ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ವಾರ್ಷಿಕ ಕುಟುಂಬದ ಆದಾಯವು 2.5 ಲಕ್ಷ ರೂಪಾಯಿ ಮೀರಬಾರದು. ನಿರ್ದಿಷ್ಟ ವಿದ್ಯಾರ್ಥಿ ವೇತನ ಯೋಜನೆಯನ್ನು ಅವಲಂಬಿತ ಮಿತಿ ಬದಲಾಗಬಹುದು. <clears throat> ಅಂದರೆ ನಿರ್ದಿಷ್ಟ ಸಂಬಂಧಪಟ್ಟ ಇದಕ್ಕಂತ ಅವಲಂಬಿತ ಮಿತಿಯನ್ನು ಚೇಂಜ್ ಆಗುವ ಸಾಧ್ಯತೆ ಕಂಡುಬರುತ್ತದೆ. ಸೊ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಗಳಿಗೆ ವಿದ್ಯಾರ್ಥಿಗಳು ತಮ್ಮ ಇತ್ತೀಚಿನ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಪಡೆದಿರಬೇಕು. SC, ST, OBC, ಅಲ್ಪಸಂಖ್ಯಾತ, ಆರ್ಥಿಕ ಹಿಂದುಳಿದವರು ಮತ್ತು ಅಂಗವಿಕಲ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿದೆ. ಅಂದರೆ ಅವರಿಗೆ ಜಸ್ಟ್ ಪಾಸ್ ಆದರೂ ಓಕೆ. ಸೊ 1ರಿಂದ 10ನೇ ತರಗತಿವರೆಗೆ ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಗಳು ಅನ್ವಯಿಸುತ್ತವೆ. ಆದರೆ ಮೆಟ್ರಿಕ್ ನಂತರ ಇದಕ್ಕೆ 11ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿಯವರೆಗೂ ಕೂಡ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಎಂಬುದಂದರೆ, ಮೊದಲನೇ ಹಂತದಲ್ಲಿ ಅಧಿಕೃತ SSP ವಿದ್ಯಾರ್ಥಿ ವೇತನ ಪೋರ್ಟಲ್ ನಾವು ಭೇಟಿ ನೀಡಬೇಕು ಗೂಗಲಲ್ಲಿ. ಸೊ ಗೂಗಲ್ ಭೇಟಿ ನೀಡಿದಾಗ ಈ ಥರ ಓಪನ್ ಆಗುತ್ತೆ. ಸೊ ಈ ಥರ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ನಾವು ಇಲ್ಲಿ ಇದೆ ನೋಡಿರಿ, click to the login SSP. ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ಮತ್ತು ಹೊಸದಾಗಿ ಮಾಡಬೇಕಾದ್ರೆ ಒಂದು. ಎರಡನೇ ಹಂತ ಏನಂದರೆ, ಸೊ ಹೊಸ ಖಾತೆಯನ್ನು ರಚಿಸಿ ಬಟನನ್ನು ಕ್ಲಿಕ್ ಮಾಡಿ ಮತ್ತು ನೋಂದಣಿಯನ್ನು ಪೂರ್ಣಗೊಳಿಸಲು ಅಗತ್ಯವಿರುವ ದಾಖಲೆಗಳ ವಿವರಗಳನ್ನು ವಿಭಾಗದಲ್ಲಿ ಉಲ್ಲೇಖಿಸಲಾದ ಅಗತ್ಯ ವಿವರಗಳನ್ನು ಒದಗಿಸಿ, ಕೇಳ್ತಕ್ಕಂಥ ಮಾಹಿತಿಗಳನ್ನು ಒದಗಿಸುತ್ತಾ ಹೋಗಬೇಕು. ಸೊ ಇದು ಹೊಸ ಖಾತೆಯನ್ನು, ಇದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಯಾಗಿದ್ದರೆ ಮೆಟ್ರಿಕ್ ಪೂರ್ವ ಲಾಗಿನಲ್ಲಿ ಕ್ಲಿಕ್ ಮಾಡಿ ಹೊಸ ಅರ್ಜಿಯನ್ನು ಕ್ರಿಯೇಟ್ ಮಾಡ್ಬೋದಾಗಿದೆ. ಇದು ಹೊಸ ಅರ್ಜಿ ಹಾಕುವಾಗ ಈ ರೀತಿ ಕ್ರಿಯೇಟ್ ಮಾಡಬೇಕಾಗುತ್ತೆ.
ಸೊ ಮೂರನೇ ಹಂತ ಏನಂದರೆ, ನಿಮ್ಮ SSP ಖಾತೆಯನ್ನು ರಚಿಸಿದ ನಂತರ ನೀವು ಮುಖಪುಟದಿಂದ ನಿಮ್ಮ SSP ID ಮತ್ತು ಪಾಸ್ವರ್ಡನ್ನು ಬಳಸಿಕೊಂಡು ಪೋರ್ಟಲ್ಗೆ ಲಾಗಿನ್ ಮಾಡ್ಬೋದು. ನೀವು ಮೆಟ್ರಿಕ್ ನಂತರದ ವಿದ್ಯಾರ್ಥಿಯಾಗಿದ್ದರೆ ಮೆಟ್ರಿಕ್ ನಂತರದ ಲಾಗಿನ್ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗ್ಬೋದಾಗಿದೆ. ಅಂದರೆ ಹೊಸದಾಗಿ ಯಾವೆಲ್ಲ ನೀವು ಮೆಟ್ರಿಕ್ ಪೂರ್ವ ಆದರೆ ಒಂದು ಲಾಗಿನ್, ಮೆಟ್ರಿಕ್ ನಂತರ ಆದರೆ ಒಂದು ಲಾಗಿನ್ನು ಅಲ್ಲಿ ಕೊಟ್ಟಿರ್ತಾರೆ, ಅದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದೊಂದಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಆಲ್ರೆಡಿ ಈಗಾಗಲೇ ನೀವು ಅರ್ಜಿ ಸಲ್ಲಿಸಿದರೆ ವಿದ್ಯಾರ್ಥಿ ಲಾಗಿನ್ ID ಬರುತ್ತೆ, ಲಾಗಿನ್ ID ಹಾಕಬೇಕು. ಮೆಟ್ರಿಕ್ ಪೂರ್ವ ಆದರೆ ಸ್ಯಾಟ್ಸ್ ನಂಬರ್ ಹಾಕಬೇಕು, ಮೆಟ್ರಿಕ್ ನಂತರ ಆದರೆ ನಿಮಗೆ ID number ಅಂತ ID number ಹಾಕಬೇಕು. ಸೊ ಇದಕ್ಕೊಂದು ಪಾಸ್ವರ್ಡ್ ಇರುತ್ತೆ, ಅಲ್ಫಾ ನ್ಯೂಮರಿಕ್ ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡಿಗೆ ನೀವು ಲಾಗಿನ್ ಆಗಬೇಕು. ಕ್ಯಾಪ್ಸ್ ಇರುತ್ತೆ, ಕ್ಯಾಪ್ಸ್ ಹಾಕ್ಬಿಟ್ಟು ಲಾಗಿನ್ ಆಗಬೇಕು. ಸೊ ಒಂದು ವೇಳೆ ನೀವು ಅದನ್ನು ಪಾಸ್ವರ್ಡ್ ನೆನಪಿಲ್ಲ ಅಂದರೆ ಫಾರ್ಗೆಟ್ ಅಂತ ಹೊಡೆದ್ಬಿಟ್ಟು ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೋಬೇಕು. ಫಾರ್ಗೆಟ್ ಪಾಸ್ವರ್ಡ್ ಯಾವ ಥರ ಫಾರ್ಗೆಟ್ ಪಾಸ್ವರ್ಡ್ ಮಾಡಬೇಕಾದ್ರೆ ನೀವು ಆಧಾರ್ ಕಾರ್ಡ್ ನೋಂದಣಿ ಇರತಕ್ಕಂಥ ನಂಬರ್ಗೆ OTP ಹೋಗುತ್ತೆ. ಆ OTP entry ಮಾಡಿ ನೀವು ನಮ್ಮ ಪಾಸ್ವರ್ಡನ್ನು ಚೇಂಜ್ ಮಾಡ್ಬೋದಾಗಿದೆ. ಸೊ ನಂತರ ನಾಲ್ಕನೇ ಹಂತ ಏನಂದರೆ, ಲಾಗಿನ್ ಆದ ನಂತರ ಡ್ಯಾಶ್ ಬೋರ್ಡ್ಗಳಲ್ಲಿರುವ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಸಲ್ಲಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. SSP ಅಥವಾ ಪೋರ್ಟಲ್ನಲ್ಲಿ ಲಭ್ಯ ಇರುವ ಇತರ ಯೋಜನೆಗಳ ಅಡಿಯಲ್ಲಿ ನಿಮ್ಮ ವಿದ್ಯಾರ್ಥಿ ವೇತನ ಅರ್ಜಿಯನ್ನು ಭರ್ತಿ ಮಾಡಿ ಸಲ್ಲಿಸಿ. ಸೊ ಐದನೇ ಹಂತ ಏನಂದರೆ, ನಿಮ್ಮ ಅರ್ಜಿಯನ್ನು ಪೂರ್ವ ವೀಕ್ಷಣೆ ಮಾಡಿ ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಸ್ವೀಕೃತ ರಸೀದಿಯನ್ನು ಮುದ್ರಣವನ್ನು ತೆಗೆದುಕೊಳ್ಬೋದಾಗಿದೆ. ಸೊ ಆರನೇ ಹಂತ, ನಿಮ್ಮ ವಿದ್ಯಾರ್ಥಿ ವೇತನದ ಸ್ಥಿತಿಯನ್ನು ಪರಿಶೀಲಿಸಲು ಲಾಗಿನ್ ಡ್ಯಾಶ್ಬೋರ್ಡ್ನಲ್ಲಿ ಲಭ್ಯ ಇರುವ ವಿದ್ಯಾರ್ಥಿ ವೇತನ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಿ ಆಯ್ಕೆಯನ್ನು ಬಳಸಿ. ನೀವು ಪ್ರಸ್ತುತ ಮತ್ತು ಹಿಂದಿನ ಹಣಕಾಸು ವರ್ಷಗಳ ಪಾವತಿ ಸ್ಥಿತಿಯನ್ನು ವೀಕ್ಷಿಸಬಹುದಾಗಿದೆ. ಸೊ ಇದರ ಮುಂದುವರೆದ ಭಾಗವನ್ನು ಮುಂದಿನ ಎರಡನೇ ಭಾಗದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.